Hi everyone, welcome to my channel. ಹೊಸದಾಗಿ ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊನ್ನೆ aayudha pooja dasara ಹಬ್ಬ ಎಲ್ಲ ಆಯ್ತಲ್ಲ, ಅವತ್ತು ಮನೆಗೆ ಅಂತೇಳಿ ಬಾಳೆಕಂದುಗಳು, ಮಾವಿನ ಸೊಪ್ಪು, ಊಟಕ್ಕೆ ಬಾಳೆದೆಲೆಗಳೆಲ್ಲ ಬೇಕಾಗಿತ್ತು. ಅದನ್ನ ತರೋದಕ್ಕೆ ಅಂತೇಳಿ ನಮ್ಮ ತಮ್ಮವರು, ಅವ್ರು ಗೊತ್ತಿರೋರೊಬ್ರು ತೋಟಕ್ಕೆ ಅಂತ ಹೋಗಿದ್ರು. ಅವರು ಊರಿನಲ್ಲಿ ಅವ್ರ ಪರಿಚಯದವರು. ಅವರು ಮಧ್ಯಾಹ್ನ ಬನ್ನಿ ಅಂತ ಹೇಳಿದ್ರು. ಇವ್ರು ಹೋಗೋಷ್ಟೊತ್ತಲ್ಲೇ ಅವ್ರು ಹೊರಟೆ ಹೋಗ್ಬಿಟ್ಟಿದ್ರು. ಸರಿ, ಫೋನ್ ಮಾಡಿ ಹೇಳಿದ್ದಕ್ಕೆ ಗೇಟ್ ಲಾಕ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಪ್ಪ, ಅಲ್ಲೆಲ್ಲ ಸ್ವಲ್ಪ ಪ್ರಾಣಿಗಳು ಕಾಟ ಅಂತ ಅಂದ್ಬಿಟ್ಟು ಹೇಳಿದ್ರು. ಸರಿ, ಇವ್ರು ದಾಟ್ಕೊಂಡು ಹೋಗಿ ತೋಟದಲ್ಲಿ ಮನೆಗೆ ಬೇಕಾಗಿರುವಂಥ ಬಾಳೆಕಂದುಗಳು ಒಂದು ಏಳು ಎಂಟು, ಹಾಗೆ ಮನೆಗೆ ಇವುದೆಲ್ಲ ದೊಡ್ಡ ಮನೆಗಳಾಗಿರೋದ್ರಿಂದ ಸ್ವಲ್ಪ ಮಾವಿನ ಸೊಪ್ಪೆಲ್ಲ ಜಾಸ್ತಿನೇ ಬಳಸ್ತಾರೆ. ಹಾಗಾಗಿ ಮಾವಿನ ಸೊಪ್ಪು ಊಟಕ್ಕೆ ಒಂದೆರಡು ದಿನಕ್ಕಾಗೋ ಥರ ಬಾಳೆದೆಲೆಗಳು ಎಲ್ಲ ತೊಗೊಂಬಂದಿದ್ರು. ನಾವು ಜನ ಜಾಸ್ತಿ ಇರೋದ್ರಿಂದ, ಆಮೇಲೆ ಈಗ ನಾವು ಜನ ಜಾಸ್ತಿ ಇರೋದ್ರಿಂದ ಹೇಗಾಗತ್ತೆ ಅಂದ್ರೆ ಎನಿ ಟೈಮ್ ಪಾತ್ರೆ ತೊಳ್ಕೊಂಡೇ ಕುತ್ಕೊಳ್ಳೋಕ್ಕಾಗಲ್ಲ. ಊಟಕ್ಕೆಲ್ಲ ನಾವು ಬಾಳೆದೆಲೆ ಇಸ್ತ್ರಿ ಎಲ್ಲ ಯೂಸ್ ಮಾಡಿದ್ರೆ ಸ್ವಲ್ಪ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಊಟಕ್ಕೂ ಕೂಡ ಬಾಳೆದೆಲೆನೇ ತೊಗೊಂಬಂದಿದ್ರು. ಆಮೇಲೆ ತೋಟದ ವ್ಯೂ ತುಂಬಾನೇ ಚೆನ್ನಾಗಿದೆ, ಸೀನ್ರಿ ಎಲ್ಲ ತುಂಬಾ ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಈ ವಿಡಿಯೋನ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಯಾಕ
ಎಸಿ ಹಾಕು.
ಸ್ಟಾಪ್ ಮಾಡಿ, ಸ್ಟಾಪ್
ಏಕೆ
ಆಯ್ತಲ್ಲ.
ಏನಾಯಿತು? ಇನ್ನು ಬಾಳೆಕಂದು ಬಾಳೆದೆಲೆ ಯಾರು ತರ್ತಾರೆ?
ಅಲ್ಗೋ ನಮ್ಮ ಮತ್ತೆ ಆಮೇಲೆ
ಓ, ಇನ್ನೊಂದು ತೋಟ ಇದೆಯಾ ನಿಮ್ಮದು?
ಓಕೆ. ಅಲ್ಲಿ ಇದು ಏನಂತ ಇದೆ
ಅವಾಗಲೇದೆಲ್ಲ ರೆಕಾರ್ಡೇ ಆಗಿಲ್ಲ.
ಓಕೆ.
ಅವಾಗಲೇದು ಇದು ವೈರ್ ಹಾಕ್ಬಿಟ್ಟಿದ್ದೆ, ಅದಕ್ಕೆ ರೆಕಾರ್ಡ್ ಆಗಿಲ್ಲ.
ಹಾಂ
ಒಂದು ಟ್ರ್ಯಾಕ್ಟ್ರ್ ತಂದಿದ್ರೆ ಇವೆಲ್ಲ ಹಾಕೊಂಡು ಹೋಗೋದಿತ್ತಪ್ಪ. ಬರೀ ಬೈಕ್ ತಂದಿದ್ರೆ ಸಾಕ.
ಹ್ಞೂ ಬೈಕ್ ಎಲ್ಲಿ ಹತ್ತು. ಹ್ಞೂ ಬ ಬಾಳೆಕಂದು
ಹಾಂ,
ಎಷ್ಟು ಬೇಕಾಗುತ್ತೆ ಬಾಳೆಕಂದು?
ಇಪ್ಪತ್ತು ಬೇಕಾ? ಇದು ಬಾಳೆಕಂದು ನಂಗೆ ಗೊತ್ತಿಲ್ಲ, ಬಾಳೆದಲ್ಲಿ ಇಪ್ಪತ್ತು ಬೇಕಂತ.
ಹ್ಞೂ ಇಲ್ಲೇನಾ?
ನಿಮ್ಮ ತೋಟ ನಿಮಗೆ ಗೊತ್ತಿರ್ಬೇಕು, ನನಗೆ ಗೊತ್ತಾ?
ಹ್ಞೂ, ಇಲ್ಲೇ ಅನ್ಸುತ್ತಲ್ಲ?
ಇಲ್ಲ ಇಲ್ಲ
ಇಲ್ಲೇನಾ?
ಇಲ್ಲ, ಅದು ಹೊಂಡ ಇದೆಯಲ್ಲ, ಹೊಂಡ
ಅಂಡ ಓ ಒಂದು ಹ್ಞೂ ಬಾ ಹಂಗ್ರೆ ಬಾ ನಂಗೆ ಹೋಗಿ ಒಂಚೂರು ಅರ್ಥ ಆಗಿದೆ.
ನೋಡಿ, ಯಾರೋ ನಿಂತ್ಕೊಂಡು ನೋಡ್ತಾರೆ ಅಲ್ಲಿ
ಎಲ್ಲಿ? ಓ ಇಲ್ಲೇ ಅಲ್ವ ದಾರಿ? ಇಲ್ಲೇ
ಇದೆ.
ಇಲ್ಲ ದಾರಿ
ಹಾಂ, ಬೈಕ್ ಸೈಡಿಗೆ ಹಾಕು.
ಸಾಕಲ್ಲ?
ನಿಮ್ದೇನಾ ಇದು? ಏನು ನೀರು ಇಷ್ಟೊಂದಿದೆ? ನೀರು ಇಷ್ಟೊಂದಿದೆ? ಏನು ನೋಡಿ ದನ ಕಣ್ ಕರಿತಿದ್ಯಾ?
ಇಲ್ಲ.
ಏ
ಹಾಂ ಅದೇ ಬಿಡು.
ಈ ಕಡೆ ಹಾಕು ಇಲ್ಲಿ.
ಇದು ಆಕಾಶಂಗಿದೆ ದೊಡ್ಡದು.
ಸೌಂಡ್ ಮಾಡ್ಕೊಂಡು ಹೋಗು.
ಎಲ್ಲ
ಅದೈಟಾಗಿದೆ, ನೀನು ಕುಳ್ಳ ಇದೆಯಾ?
ಅಲ್ಲಿ ಬಿಟ್ಟರೆ ಹೆಂಗೆ?
ಅಲ್ಲಿ ಸೇರಿಸಿ ಹಿಂಗೆ ಕೊಟ್ಟರೆ ಹೆಂಗೆ ಇಟ್ಕೊಳ್ಳೋದು?
ಹಾಂ, ಹಂಗೆ ಹಂಗೆ ಆ ಕಡೆಗೆ ಆ ಕಡೆಗೆ ಹಂಗೆ.
ಏನು ನಂಗೆ ಬರೋಲ್ಲ ಅಂತ ಕೊಡ್ತಾ ಇದೀಯಾ? ನಿನಗೆ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡಿದೆ ನಾನು.
ಗುಡ್ ಜೋಕ್, ಗುಡ್ ಜೋಕ್. ಬರುತ್ತೆ ಅಂತ ಚೆಕ್ ಮಾಡ್ದಪ್ಪ. ಹಾಕತ್ತೆ ಮೂರು ಹತ್ತೊಂಬತ್ತು.
ಏನು ಇಲ್ಲಿಂದ ತಗೊಂಡು ಮಾಡ್ಕೊಳ್ಳೋದ?
ಹಾಂ,
ಇಲ್ಲಿಂದ ತಗೊಂಡು ಮಾಡ್ಕೊಳ್ಳೋದ?
ಇದು ಇದಕ್ಕೆ ಕಣ, ಹಬ್ಬಕ್ಕೆ ಕಣ ಆಕಾಶ ಇದು.
ಇಷ್ಟೊಂದು
ಹ್ಞೂ, ಇಪ್ಪತ್ತು ಜನ ಮತ್ತೆ ಬಡವ ಮತ್ತೆ ಇಪ್ಪತ್ತಲ್ಲೇ
ಏನು ಅಕ್ಕಪಕ್ಕದ ಮನೆ ಸೇರ್ತಾ ಏನು?
ಬರೀ ನನ್ನ ನಮ್ಮನೆ ಮಾತ್ರ ಇಪ್ಪತ್ತು ಜನ.
Joint family.
ಹ್ಞೂ, ಇದು ಕೊಡೋದು ಕಟ್ಟಕ್ಕೆ. ಹ್ಞೂ
ಒಂದು ದಾರನೂ ತರದಂಗೆ ಇಲ್ಲ, ಎಲ್ಲ ಮುಗ್ಸ್ಕೊಂಬಿಟ್ಟೆ. ಕೂದಲು ನೋಡಿ ನಿಂದು
ಹ್ಞೂ, ಏನಾಗಿತ್ತು?
ಎಲ್ಲ ಸದ್ಲಿ ಸೇರ್ಕೊಂಬಿಟ್ಟಿದೆ.
ಹ್ಞೂ, ಮುಗೀತಿದು.
ಅದು ಕಚ್ಬಿಡು.
ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಇದಾವೆ. ಹ್ಞೂ, ತಮ್ಮ ಕಟ್ಟಕ್ಕೆ
ಸರಿ ಇಲ್ವ ನೀನು?
ಈಗೆಲ್ಲಿ ಬಿಸಾಕ.
ನಮ್ಮ ಕಡೆಯಲ್ಲಿ ಆಯುಧ ಪೂಜೆಯಲ್ಲಿ ನಾನ್ ವೆಜ್ ಮಾಡೋದ್ರಿಂದ ನಮ್ಮ ಮನೇಲೇನೆ ಕುರಿ ಕಡಿಯೋಣ ಅಂತ ಅಂದ್ಬಿಟ್ಟು ನಮ್ಮ ತಂದೆನೂ ನಮ್ಮ ತಮ್ಮನವ್ರು ಸೇರ್ಕೊಂಡು ಕುರಿ ಕಡಿದು ಕ್ಲೀನ್ ಮಾಡ್ತಾ ಇದ್ರು. ಇನ್ನು ನಾವು ಹೆಂಗಸರುಗಳೆಲ್ಲರೂ ಒಬ್ಬೊಬ್ರು ಒಂದೊಂದು ಕೆಲಸ ಅಂತ ಮಾಡ್ಕೋತಾ ಇದ್ವಿ. ನನ್ನ ತಂಗಿ ಫಸ್ಟ್ನೇ ತಂಗಿ ಕಸ ಹೊಡ್ಕೊಡ್ತಾ ಇದ್ಲು, ನನ್ನ ತಮ್ಮನ ಹೆಂಡತಿ ನೆಲ ಒರೆಸ್ತಾ ಇದ್ಲು, ನಾನು ಬೆಳಗಿನ ಮಸಾಲೆ ಎಲ್ಲ ರುಬ್ಕೋತಾ ಇದ್ದೆ, ಇನ್ನೊಬ್ಳು ತಂಗಿ ಮಕ್ಳಿಗೆಲ್ಲರಿಗೂ ಸ್ನಾನ ಮಾಡಿಸ್ತಾ ಇದ್ಲು. ಮನೇಲೆಲ್ಲರೂ ಎಲ್ಲರೂ ಜನ ಎಲ್ಲ ಇದೀವಿ ಅಂತ ಅಂದ್ಮೇಲೆ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತಾ ಇದ್ರೆ ಬೇಗ ಕೆಲಸಗಳು ಆಗುತ್ತೆ. ಹಾಗೆ ಹಬ್ಬದ ದಿನ ಅಂತೂ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ಹಾಗಾಗಿ ಒಬ್ಬೊಬ್ರು ಒಂದೊಂದು ಕೆಲಸನ ಎಲ್ಲರೂ ಡಿವೈಡ್ ಮಾಡ್ಕೊಂಡು ಮಾಡ್ತಾ ಇದ್ವಿ.
ಹಾಂ ಹಾಂ ಇಲ್ಲ ನೋಡಿ ಅಮ್ಮ ಬಟ್ಟೆ
See my dress. See my dress.
ಕಟ್ಟಮ್ಮ. ಇಲ್ಲಾಂದ್ರೆ ಮತ್ತೆ
ಕುಂಕುಮ.
ನೋಡು.
ಮತ್ತೆ ನಂದು ವಿಡಿಯೋ ಮಾಡ.
ರಂಗನಾಥ ಸ್ವಾಮಿ.
ಮತ್ತೆ ಇಲ್ಲಿ ಮತ್ತೆ ಮತ್ತೆ ಇಲ್ಲಿ ಮತ್ತೆ ಇಲ್ಲಿ.
ಅಷ್ಟು ಸಾಕು. ಆಗಿರುತ್ತೆ ಆಗಿರುತ್ತೆ. ಹಾಗೆ ಹೇಳೋರು.
ಇಡಿ ಇಡಿ ಇಡಿ, ಕ್ರೆಡಿಟ್ ನಿಂಗೆ ಹೋಗುತ್ತೆ ಅಷ್ಟೇ.
ಚೇತು, ಗಂಟೆ ಎಳ್ಸು, ಗಂಟೆ ಎಳ್ಸು.
ನಿನ್ನ ಆಚೆ ತಂದ್ಕೊಡು ಮಮ್ಮಿ ಅದನ್ನ, ಅವ್ರು ಏನಾರು ಉಳಿಸ್ಗಿಲ್ಸವ್ರೆ.
ಏ, ತಗೊಂಡ್ ಏ, ಕತ್ತೆ ಕೂಡ ಗಾಡಿ ಪೂಜೆ ಮಾಡ್ತಾರೆ ನಡಿ ಅಲ್ಲಿ.
ಹಾಂ ಹಾಂ ಹಾಂ.
ಹತ್ತಲ್ಲ ಅಕ್ಷಕ ಗಾಡಿ.
ಸ್ವೀಟ್ ಕೊಡು ಆಕಾಶು.
ಅಲ್ಲಿ.
ಹಾಂ.
ಆರಾಮಣ್ಣ ಕಿತ್ಕೊಂಬನ್ನಿ.
ದಾರಿ ಇಲ್ಲ.
ಮಧು ಮಧು ಕೈ ಕೊಟ್ಟಿದ್ದೀನಿ.
ಅಲ್ಲಿ ಪವನ್ ಹತ್ರ ಇದೆ.
ಇದೇ ಅಲ್ಲಿ ಹೋಗಿ.
ದಾರನಾ?
ಹಾ.
ಆಯ್ತಾ?
ಖಾರ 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 ಇಲ್ಲಿ.
ಹಾಂ.
ಕಾಯಿ ಖಾರ.
ಯಾರಿಗೆ?
ಮೇಲೆ ಅಜ್ಜಿ ತಾತ ಫೋಟೋ
ಯಾರಿಗೆ ಬೇಡವ?
ಇದಪ್ಪ. ಆಚೆ ಎಲ್ಲರೂ ಪೂಜೆ ಮಾಡಿ. ಎಷ್ಟು ಜನ ವೇಟಿಂಗ್ ಅಲ್ಲಿ ಇದೀವಿ ಈಗ ಪೂಜೆ ಮಾಡಕ್ಕೆ.
ಸಿಕ್ಕಿ ನಾಮ ಎಲ್ಲ ಹೊಟ್ಟೈತೆ ಎಲ್ಲಿ ನಾವು.
ಖುಷಿ ಪಡಿ.
ಏನೋ ಮರ್ತಿದ್ದೆ ನೋಡ್ಕೊಳ್ಳೋಣ, ಅದಕ್ಕೆ ಪೂಜೆ ಲೇಟ್ ಆಗ್ತದೆ. ಏನೋ ಮರ್ತಿರ್ತೀಯ ನೋಡು.
ಏನು?
ಅಮ್ಮನ್ ಕೇಳೋದು ಈಗ ಪೂಜೆ ಮಾಡಿಲ್ಲ, ಅದಕ್ಕೆ ಬೈತಾರೆ.
ಬಾಳೆಹಣ್ಣು.
ಸ್ವೀಟು.
ಮಳೆ ಕಡಿಮೆ ಐತೆ ನೋಡು.
ಹ್ಞೂ, ಮತ್ತೆ ಅದಕ್ಕೆ ಅದಕ್ಕೆ ಹ್ಞೂ, ಬರ್ರಿ ಇನ್ನು ಬೇಕಾದ್ರೆ.
ಹಾ ಹಾ ಕರೆಕ್ಟ್. ಏ, ಎಲ್ಲಾರು ಒಂದೊಂದು ಇಟ್ಕೊಡ್ರಿ, ನಡೀರಿ. ಏ, ಬರ್ರಿ.
ಹಲೋ.
ಇಡಿ ಅದನ್ನ.
ಯಾಕ?
ಹೋಗ್ರಪ್ಪ ಅಲ್ಲಿಗೆ. ಏಯ್ ಅವರು ಅಲ್ಲಿಗೆ ಹೋಗಿಡೋಗು, ಅಲ್ಲಿಡೋಗು, ಅಲ್ಲಿಡು ರೋಡಲ್ಲಿ.
ಇದು ಇದು ಕಟ್ಟಪ್ಪ ಹಂಗೆ ಇದು.
ಹೋಗ್ಬೇಡ ಹೋಗ್ಬೇಡ.
ಅಂದ್ರೆ ಇಡ್ಬೇಕು.
ಆಕಾಶ, ಪಾಸ್ ಕೊಡು, ಪಾಸ್ ಕೊಡು,
ಕಟ್ಟಬಾರ್ದಂತೆ ಅಮ್ಮ.
ಮೂರ್
ಲೇ, ಪಾಸ್ ಕೊಡು.
ಹಾಂ,
ಬೈಕು ಕೃಷ್ಣ ಬಿಡು.
ಅಲ್ಲಿ ಯಾಕನ ಬಾರೋ, ಅಲ್ಲಿ ಇಕ್ಕಿ ಇದ್ದಿಲ್ಲ, ಸೈಕಲ್ ಹೊಡಿಯುವಂತೆ.
ಒಂದು ನಿಮಿಷ, ಒಂದು ನಿಮಿಷ.
ಕೃಷ್ಣ, ಏಳು.
ಒಳಗಿಟ್ಬಿಡು
ಕರ್ಪೂರ ಆಕಾಶ.
ಇರು, ಇದೆ ಜೋಬಲ್ಲಿದೆ.
ಹಾಂ,
ಏಳು ಮೂವತ್ತಂತ.
ಹಾಂ, ಇವಾಗ ಇವಾಗ ಟೈಮ್ ಅಷ್ಟೇ.
ಆ ಕಡೆ ಕೇಳಿದ್ರೆ ಫೋನ್ ಹೋಗೋದಾನೆ.
ಏ, ಎಲ್ಲರೂ ಅದು ಪಕ್ಕ ಗಾಡಿ ಪಕ್ಕ ನಿಂತ್ಕೊಂಡು ಒಂದು ಸೆಲ್ಫಿ ತಕೊಂಡ್ಬಿಡ್ರ.
ಆ ಗಾಡಿ ಅವನು ಈ ಕಡೆ ಕೇಳ್ತಾವನು.
ಎಲ್ಲಿ ಕರ್ಪೂರ?
ಇಲ್ಲಿ ಕರ್ಪೂರ ಹಾಕು.
ಯಾರು ಕರ್ಪೂರ?
ಗೊತ್ತಿಲ್ಲ, ತರ್ಲಿಲ್ವಾ?
ನನ್ನ ಕೇಳು, ನಾನು ಎಲ್ಲಿಂದ ಕೊಡೋದು ಮತ್ತೆ? ನಾನು ಇದೆ.
ಅವ್ನು ಕೇಳಿದ ನೀನ್ ಜಾಬಲ್ಲಿದೆ ಅಂದೆ.
ಜವಾಬ್ದಾರಿ ಇಲ್ಲ.
ಅಲ್ಲಿ ಹಾಕಿದ್ದೆ ಮೂರು ನಾಲ್ಕು.
ನೀನೇ ಜಾಬಲ್ಲಿದೆ ಅಂದಿದ್ದು.
ಪಟಾಕಿ ಏನು ಹೊಡಿತಾ ಇಲ್ಲ, ಕಿವಿ ಕಿವಿ ಮುಚ್ಕೊಂಬತ್ತಾವ ಇವನು.
ಇದಕ್ಕೆ ಹಾಕ್ಬೇಕಾ? ಅಲ್ಲ ಅಲ್ಲಿ ಮೇಲೆ ಇಡ್ಬೇಕಾ?
ಇದಕ್ಕೆ ಹಾಕು, ಇದಕ್ಕೆ ಹಾಕು, ಇದಕ್ಕೆ ಹಾಕು.
ಅಪ್ಪ.
ಅದಕ್ಕೆ ಹಾಕು, ಬೆಳಗು.
ಅದಕ್ಕೆ ಬೇಡವಾ?
ಬೇಡ. ಹಾಂ, ಅದಕ್ಕೆ ಆಮೇಲೆ ಇನ್ನು ಎರಡು.
ಇಲ್ಲ ನಮ್ಗೆ ಬೇಕು.
ಎಲ್ಲಿ ಯಾರಿಗೆ ಕೊಟ್ಟಲ್ಲ?
ಆಗೊಂದು ಬೆಕ್ಕು ಬಂದ್ರು ಬಿಡಲ್ಲ ಆಕಾಶ, ಅದನ್ನ ಬಿಟ್ಕೊಂಡು ಹೋಗ್ತಿರಲ್ಲ ಆಕಾಶ.
ಪೂಜೆ ಮಾಡ್ತೀನಿ ನಾನು.
ಯಾವಾಗಿಂದ ಅಂತ ಇದೆಯಾ?
ಈ ಬೆಕ್ಕು ಹೋಯ್ತು ಕಣಕ್ಕ, ಅದನ್ನ ವಿಡಿಯೋ ಮಾಡ್ಕೊಂಡು ಅದಕ್ಕೆ ಕೇಳಿದೆ.
ಅವತ್ತು ಹಾಕಿದ್ದೊಂದು ಬೇಕಿದ್ದೇನೋ.
ಹ್ಞೂ, ನಿಮ್ಮ ಮಮ್ಮಿನ ಒಂದು ಕಾಪಾಡ್ಬೇಕು ಪಾಪ, ಅದು ಅದು ಚೆನ್ನಾಗಿತ್ತು.
ಮಾಮ ಎಷ್ಟು ಆಟ ಆಡಿಸ್ತಾ ಇದ್ರು ಗೊತ್ತಾ ಅವತ್ತು? ಮಾಮ ಆಟ ಆಡಿಸ್ತಾನೆ ಇದ್ರು ಅದನ್ನ.
ಇಲ್ಲ.
ಬರು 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 ಗಂಟೆ ಆಡಿಸ್ತಾನೆ.
ಅದು ಮಾಮೂಲಿ ಬರೋದು ಬೇರೆ, ಇನ್ನೊಂದು ನಾಯಿ ಬಂತೀಗ ನಾವು ಪೂಜೆ ಮಾಡ್ಬೇಕಾದ್ರೆ ಬರೋದು ಬೇರೆ.
ಮಧು, ಅನು ಅನು ಅವ್ನು ಮಗಳು
ಅದು ನಾಯಿ ಬೇಡ,
ಯಾರು ಮತ್ತೆ ಹೋಗ್ಬಿಟ್ಟು
ಬೇಕು ಬೇಕು ಐದು ಬೇಕು.
ನಾಯಿ ಸ್ನಾನ ಮಾಡಿಲ್ಲ.
ಅವ್ರಿಗೆ ಕೊಡು ಮಾಡಕ್ಕೆ. ಇಟ್ಕೋತೀನಿ. ಆಕಾಶ ಮಂಗಳಾರತಿ ಬಿಡ್ಬೇಕು. ಊದ್ಗಡ್ಡಿ ಬೇಗ ಆಯ್ತಾ?
ಗಟ್ಟಿ ಹಿಡ್ಕೊ, ಅಲ್ಲಾಡ್ಸ್ಬಿಡ. ಹಾಂ ಆಯ್ತು,
ಊದ್ಗಡ್ಡಿ ಆಯ್ತಾ? ಏನ್ ಕಾಣಿಸ್ತಿದೆ? ಬೇಗ ಬೇಗ ಬೇಗ. ರೀ, ಕುಂಬ ಕುಂಬಳಕಾಯಿ ಮೇಲೆ ಕರ್ಪೂರ ಹಚ್ಬಿಡಿ.
ಕೇತ ಕೂತ್ಕೊಂಡು ಕೇತ ಕೂತ್ಕೊಂಡು ಮುಖ ಚಿಟ್ಟೆಲ್ಲ ಇದೆ.
ಕುಮಾರ, ಅವ್ರ ಪಾಡಿಗೆ ಪೂಜೆ ಮಾಡ್ಲಿ, ನೀನು ಕುಂಬಳಕಾಯಿ ಹೊಡೆದ್ಬಿಡು. ಕಾಣಿಸ್ಲಿಲ್ಲ.
ಹೇಳು ಹೇಳು.
ಕಾಣಿಸುತ್ತೆ.
ಎಡೆ ಕಟ್ಟಾಗಿದೆ, ಏನ್ ಮಾಡ್ತೀಯ?
ಕಟ್ಟಾಗಿದ್ರೆ ಏನು ಮಾಡೋಕ್ಕಾಗಲ್ಲ.
ಕಡ್ಡಿ ಹಚ್ಚು. ರೀ, ಅಲ್ಲೇ ಕಡ್ಡಿ ತೊಗೊಂಡು ಕಡ್ಡಿ ಹಚ್ಚಿ.
ನೋಡಿದ.
ಏ, ಹಿಂದಕ್ಕೆ ಎಲ್ಲರೂ.
ಅವ್ರಿಗೆ ಒಂದು ಕಾಯಿ ಹಾಕೊಂಡ್ಬಿಟ್ರೆ
ಮಧು, ಮಧು, ಸ್ವಲ್ಪ ಹಿಂದೆ ಈಗ. ಮೇಲೆ ಮೇಲಿಂದ ನಿಲ್ಸು, ಮೇಲಿಂದ ಕೆಳಗೆ ನಿಲ್ಸು.
ನೋಡು ನೋಡು ನೋಡು.
ಇದನ್ನೇ ಮಾಡೇ ಮತ್ತೆ ಅದನ್ನೇ ಎವ್ರಿತೈತಲ್ಲ.
ಜಾಗ ಬಿಡಿ, ಜಾಗ ಬಿಡಿ, ಎಲ್ಲಕ್ಕೂ ಮಾಡ್ಕೊ.
ಮಮ್ಮಿ ತಗೋ, ಊದ್ಬಡ್ಡಿ ಪೂಜೆ ಮಾಡೋದು ಬೇಕು. ಊದ್ಬಡ್ಡಿ ಪೂಜೆ ಮಾಡೋದು.
ಆ ಕಡೆ ಹಂಗೆ ಹಂಗೆ ಒಂದು ರೌಂಡ್ ಹಂಗೆ.
ಒಂದು ರೌಂಡು.
ಆ ಆ ಗಾಡಿಯಿಂದ ಬರ್ಬೇಕು ನೀನು.
ಬಿಟ್ಬಿಟ್ಟು ಹತ್ಕೋಗಪ್ಪ, ಮೆತ್ತಗೆ ಹೋಗು ಹೋಗು ಹೋಗು, ಏನಾಗಲ್ಲ.
ಕುಮಾರ, ಮೇಲಿಂದ ಕೆಳಗೆ ನಿಲ್ಸು.
ಏ ಹಿಂದೆ ಬರ,
ಹಿಂಗೆ.
ನಿಧಾನ ನಿಧಾನ ನಿಧಾನ.
ಮೆಲ್ಲಕ್ಕೆ ಮೆಲ್ಲಕ್ಕೆ, ಹಿಂದೆ ಹೋಗು, ಹಿಂದೆ ಹೋಗು ಹಂಗೆ.
ಆಯ್ತಲ್ಲ?
ಹಾಂ, ಅದನ್ನ ಉದುರ್ಸ್ ಕೆಳಗಡೆ ಹಂಗೆ. ಅಯ್ಯೋ, ಬಕ್ಕೊಂಡ್ ಉದುರ್ಸಮ್ಮ. ನಾಲ್ಕು ನಾಲ್ಕು ಕಡೆ ಹೋಯ್ತು.
ಹೊಡಿತು ಹೊಡಿತು ಹೊಡಿತು.
ಎಲ್ಲ ಪೀಸ್ ಪೀಸ್ ಮಾಡಿ ಈಗ.
ಏನು ಬಾಗಿಲು ಇದ್ರು ನೀವು ಇಲ್ಲಿ ಕಾಂಪೌಂಡ್ಗೆ ಕುಮಾರ?
ಏನಕ್ಕ?
ಕಾಂಪೌಂಡ್ಗೆ ಹ್ಞೂ, ಸಣ್ಣ ಸಣ್ಣದ ಗಾಡಿ ಗಿಡಿ ಇಟ್ಕೊಳ್ಳಿ.
ಗಾಡಿ ತಗೊಂಡು ಆಮೇಲೆ ಇಟ್ಕೊಳ್ಳೋದು.
ಅಲ್ಲಾಡ್ಸ್ಬಿಡು.
ಊಟಿ.
ಇರು, ಇರು, ನಿಮ್ಮ
ಮಳೆ ಬರ್ತಾ ಇದೆ, ಸುಮ್ಮನಿರ್ ಮಾಮಿ.
ಏ, ಸ್ಕೂಟಿ ಯಾರು ಓಡ್ಸೋರು?
ಯಾರಿಲ್ಲ.
ರೀ, ನಾನು ವಿಡಿಯೋ ಮಾಡ್ತೀನಿ. ಸ್ಕೂಟಿ ತೆಗೀರಿ, ಸ್ಕೂಟಿ ತೆಗಿ ಬನ್ರಿ.
ಏ, ಯಾರು ಯಾರು ಸೈಕಲ್ ಹಿಡ್ಕೊ ಹಿಡ್ಕೊತ್ರೆ.
ಈ ಕಡೆ ಬನ್ರಿ. ಏ, ಸೈಕಲ್ ಕುತ್ಕೊಳ್ಳಿ, ಬೇಗ ಸೈಕಲ್ ಕುತ್ಕೊಳ್ಳಿ.
ಲೇಕೋ ಲೇಕೋ,
ಎಲ್ಲರೂ ವಿಡಿಯೋ ಮಾಡು. ಫೋನ್ ಸರಿ ಬಾ. ಒಂದ್ ರೌಂಡ್ ಅಲ್ಲಿ ಮುಂದಕ್ಕೆ ಹೋಗ್ಬಾ. ಅಲ್ಲಿ ಹೋಗ್ತೀನಿ.
ಜೋರಾಯ್ತು.
ಏಳವರೆಗೂ ಬರಬಾರ್ದು, ಏಳವರೆಗೂ ಬರಬಾರ್ದು ಮಕ್ಕಳು. ಈ ಕಡೆ ತಿರ್ಸು, ಇಲ್ಲ ಇರೋ ತಿರ್ಸು. ಹೋಗಿದ್ದು. ಹಾ, ಈಗ ಮಕ್ಕಳು ನೋಡು, ಮಕ್ಕಳು ತಿರ್ಸು. ಜೈ ಕಡೆ ಬಾ, ಜೈ. ಹಿಡ್ಕೋ ಹಿಡ್ಕೋ.
ಏನೋ
ಸೈಡ್ ಬನ್ನಿ ನೀವು. ಸೈಡ್ ನೀನು ಹೋಗು.
ಇರು ಇರು, ಒಂದಾನ ಇಟ್ಕೊತಾರೆ, ಮುಂದಕ್ಕೆ ಹೋಗ್ಬೇಕು.
ಹಾ, ಮುಂದಕ್ಕೆ ಒಂದು ಓ, ಎಳ್ಕೊಂಡು ಹೋಗು, ಎಳ್ಕೊಂಡು ಹೋಗು.
ಆಂಟಿ, ಲಿಂಬೆ ಇಲ್ಲ ಇನ್ನು.
ಇದು ಏ ಜೈ, ನಿಮ್ಮ ಬೇಕಾ?
ಕುಮಾರ.
ಏ, ಇದಕ್ಕೆಲ್ಲ ಏನು ಇಡಲ್ಲ.
ಅಲ್ಲ, ಈಗ ನೆಕ್ಸ್ಟ್ ಮದುವೆಗೆ ಸೈಡ್ ಬರ, ಸೈಡ್ ಬರ.
ಯಾವ್ದು?
ಇರು ಬರು, ಮಗ, ಇರು ಮಗ.
ಸೈಕಲ್ ಹೊಡಿಯೋದು ಮಾಡೋ.
ಇರು, ಮನೆ ತಗೊಂಡು ಯಾಕೆ ಹೋಗ್ತೀಯಾ?
ಸೈ ಇವಳಿಗೆ ಸೈಕಲ್ ಓಡ್ಸಕ್ ಬರಲ್ಲ, ಕಳಿಸ್ರಿ ಇವಳ.
ಆಕಾಶ, ಅದು ಈ ಕಲರ್ ಪೇಪರ್
ಹೊಡಿಲಿಲ್ಲ ಆಕಾಶ, ತುಳ್ಸಿಲ್ಲ ಅದು.
ಅದು ಇಲ್ಲ ಅದ್ರಲ್ಲಿ.
ಆಕಾಶ, ಆ ಸೈಕಲ್ಗೆ ಡೆಕೋರೇಷನ್ ಮಾಡ್ತಾನೆ, ಕಲರ್ ಪೇಪರ್ ಎಲ್ಲ ಹಾಕಿ.
ಹಿಂದಕ್ಕೆ ಬರ್ಬಾರ ಸುಮ್ಮನೆ ಸೈ.
ಏ, ಅದು ಮಾವ ಬಂದ, ವಿಡಿಯೋ ಮಾಡು.
ಗುದ್ದಿದೀವಿ ಆಮೇಲೆ.
ಹೇಗೆ ಸಾಕು ಬಿಡು.
ಏ, ಅದು ಬಿಡೆ, ನಾನೇ ತುಳಿಸ್ತೀನಿ.
ಬರ್ಲಿಲ್ಲಪ್ಪ.
ಸಖತ್ತ ಬಂದಿದೆ.
ಬಂತ ಕಣಮ್ಮ.
ಅಲ್ಲಿ ತುಳಿತಾ ಇಲ್ಲ ನೀನು, ನೀನ್ ಬಾರ ಇಲ್ಲ.
ಏ ಚೇ ತಗೊಂಡ್ರ ಅಂತ ಕೊಟ್ಬಿಡ್ರಿ.
ಇಳಿ.
ಅವ್ಳು ತುಳ್ಸ್ಬಿಡ್ಲಿ ಇರೋ ತೆಗೆ. ಏ ಮೊದಲು ನೀಟಾಗಿ ತುಳ್ಸೋ.
ಅದು ಸ್ಲೋ ಇಲ್ಲ ಕಣ, ಮುಂದೆ ಕೇಳಿದೆ.
ಅಯ್ಯೇ ಏ ಉಲ್ಟಾ ತುಳ್ಸ್ಬೇಡ, ಉಲ್ಟಾ ತುಳ್ಸ್ಬೇಡ, ಉಲ್ಟಾ ತುಳ್ಸ್ಬೇಡ.
ಬರಲ್ವಾ? ಇದೆ ಅಮ್ಮ, ಇಲ್ಲ ನೀನು ನಿಮ್ಮನ್ನು
ವಾಟ್ಸಪ್ ಸ್ಟೇಟಸ್ ಹಾಕಿ ಕೆಲಸ ಮಾಮ ಸೈಕಲ್ ಹೊಡ್ಕೊಂಡ್ಬಂದು ಹಾಕಿ, ಅದಕ್ಕೆ ಆಡ್ಸಕ್ ಮಾಡಿ ಹಾಕಿ.
ಇವಳು ಬಾರ ಇಲ್ಲ ಅನ್ಸುತ್ತಂಗದೆ. ಹಾಂ, ಬಾರ ಮಾಮ, ನಾನೇ ಓಡಿಸ್ತೀನಿ.
ಅಮ್ಮ, ನಾನು ಹೋಗ್ತೀನಿ.
ನೀವು ಯಾರು ಬಾರ ಇಲ್ಲ.
ಏ ಮಗ, ಒಂದ್ ರೌಂಡ್ ಹೋಗ್ಬರಗು.
ಹಾಂ, ಬಂದರ ಬಂದರ ಬಾವ ಬಂದರ.
ದಸರಾ ಬಂದು
ಅದ್ರ ಮೇಲೆ ತುಳ್ಸಕಾಶ ಇನ್ನೊಂದ್ಸಲ ತುಳ್ಸಿ,
ಹೆಸರು ಬಾಸ್ಬಿಟ್ಟು ಇಸ್ಕೊ.
ಮಾಮ ತುಳ್ಸಮ್ಮ.
ಅದ್ರ ಮೇಲೆ ಇನ್ನೊಂದ್ಸಲ.
ಹೋಗಿ ಹೆಂಗಾರ ಹೋಗಿ ಪರವಾಗಿಲ್ಲ, ತುಳಿಸ್ತಾರೆ.
ಅಯ್ಯೋ ಮೈಯಲ್ಲಿ ಶಕ್ತಿ ಇಲ್ಲ ಇದಕ್ಕೆ.
ಇಟ್ಕೊಳ್ಳೋ ಇದನ್ನ. ತಿನ್ನ ತಿನ್ನ.
ಎರಡ್ ಸಾವಿರದ ಇಪ್ಪತ್ತೈದರ ನಮ್ಮ ಅಮ್ಮರ ಮನೆ ಆಯುಧ ಪೂಜೆ ಈ ಥರ ಆಯಿತು. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.
ಕೈಲಿ ಕೊಡು ಒಬ್ಬೊಬ್ರಿಗೆ.
<laughs>